ಹಾಗಾದ್ರೆ ಸುಖ ಅನ್ನುವಂಥದ್ದು ಯಾವುದೈತಿ? ಆಧ್ಯಾತ್ಮ ಎನ್ನುವಂಥ ಸಂಪತ್ತಿನಲ್ಲಿ ಗುರು ಕೊಡುವಂಥ ಆಧ್ಯಾತ್ಮದ ಸಂಪತ್ತಿನಲ್ಲಿರ್ತಕ್ಕಂಥ ಸುಖ. ಯಾಕಂದ್ರೆ ಸುಖ ಐತಂದ್ರ ಇವೆಲ್ಲವೂ ಬರ್ತಾವ ಜಗಕ್ಕಿಕ್ಕದ ವಿಧಿ, ಹೆಂಡತಿ ಮಕ್ಕಳು ಸಂಪತ್ತು ಸಿರಿ ಜಗಕ್ಕಿಕ್ಕದ ವಿಧಿ. ಆದ್ರ ಗುರು ಕೊಡುವಂಥ ಮೋಕ್ಷದ ಮಾರ್ಗ ಏನೈತಲ್ಲ ಅದು ಬಹಳ ದೊಡ್ಡದು, ಬಹಳ ಸುಖ ತಂದು ಕೊಡುವಂಥದ್ದು. ಅದ ಒಂದಿಷ್ಟು ದುಡ್ಡು ಗಳಿಸಿದ್ರೆ ಸುಖ ಸಿಗಲ್ಲ. ಮನೆ ಕಟ್ಟಿಸಿದಿ ಮಾಳಿಗೆ ಮಾಳಿಗೆ ನಿನಗೆ ಹೋಗೋದು ಬಂತಲ್ಲೋ ನಾಳಿಗೆ. ಮನೆ ಮುಂದೆ ನಿಂತೈತಿ ಕಾರು ಮಾರುತಿ, ನಿನ್ನ ಕುಣೆಗಿಟ್ಟಾಗ ಮಾಡ್ತಾರಲ್ಲೋ ಆರುತಿ. ಎಷ್ಟು ಗಳಿಸಿದ್ರೆ ಏನೈತಿ, ನೀನು ಇಟ್ಟು ಬರೋ ಜಾಗನ ಒಂದು ಬ್ಯಾರೆ ಐತಿ ಅಂತ ಎಷ್ಟೇ ಹಣ ಸಿರಿ ಸಂಪತ್ತಿದ್ರು ಸಹ ಗುರುವಿನ ಮುಂದೆ ಎಲ್ಲವೂ ಶೂನ್ಯ. ಗುರು ಒಬ್ಬವನ ಅಂತಃಕರಣೆ ನಮ್ಮ ಮ್ಯಾಲ ಇತ್ತು ಅಂದ್ರ ಏನ್ ಬೇಕಾದ್ರೂ ಜಗತ್ತಿನಾಗ ಸಾಧಿಸಕ್ ಸಾಧ್ಯ ಐತಿ. ಹಿಂಗೆ ಒಬ್ಬ ಎಲ್ಲವನ್ನ ಗಳಿಸಿದ್ದ, ನಾಳೆ ಅವನ ಮರಣ ಸಾಯುವಂಥದ್ದಿತ್ತು. ದೇವರು ಬಂದು ಹೇಳ್ತಾನಂತ, ನೋಡಪ್ಪ ಇಷ್ಟೆಲ್ಲ ಗಳಿಸಿದಿ ನೀನು, ನಿನಗೆ ಯಾರಾದ್ರೂ ಹಿಂದೆ ಬರ್ತಾರನ್ನು ಕೇಳಂತ ದೇವರು ಹೋಗಿ ಹೇಳಿದಾಗ ಅವ ಹೋಗ್ತಾನಂತ. ಮೂರು ಸ್ನೇಹಿತರಿದ್ರು ಅವನಿಗೆ, ಅವನು ಗಳಿಕೆ ಮಾಡಿರ್ತಕ್ಕಂಥ ಮೂರು ಸ್ನೇಹಿತರ ಹತ್ರ ಹೋಗ್ತಾನೆ. ಮೊದಲನೇ ಸ್ನೇಹಿತರ ಹತ್ರ ಹೋಗಿ ಕೇಳ್ತಾನ, ನಾಳೆ ನಾನು ಸಾಯಕತ್ತೀನಪ್ಪ, ನನ್ನಿಂದ ಬರ್ತೀಯನಂತ. ಆ ಸ್ನೇಹಿತ ಹೇಳ್ತಾನಂತ, ನಾನು ನಿನ್ನಿಂದ ಬರ್ತೀನಿ, ಎಲ್ಲಿವರೆಗೆ ಬರೋರಂದ್ರ ನಿನ್ನ ಕೊನೆಯಾಗಿಡ್ತಾರಲ್ಲ ಮಣ್ಣು ಮಾಡತ್ತಾನ, ನಾನು ನಿಂದ ಬರ್ತೀನಿ, ಮತ್ತೆ ಮುಂದೆ ನಾನು ಬರಂಗಿಲ್ಲ ಅನ್ನಂತ ಮೊದಲನೇ ಸ್ನೇಹಿತರು. ಇನ್ನು ಎರಡನೇ ಸ್ನೇಹಿತ ಹೇಳಿದ್ನಂತ, ನೀನು ಕೊನೆಯಾಗಿ ಇಟ್ಟಾಗೂ ಬರ್ತೀನಿ, ಮ್ಯಾಲೆ ನೀನು ಗೋರಿ ಕಟ್ತಾರಲ್ಲ ಗೋರಿ ಕಟ್ಟಾಗ ಇರ್ತೀನಿ, ನೀನು ತಿಥಿ ಮಾಡತಾನೆ ಇರ್ತೀನಿ, ಮುಂದೆ ನಾ ಬರಂಗಿಲ್ಲ ಅನ್ನಂತ. ಇನ್ನು ಮೂರನೇ ಸ್ನೇಹಿತ ಹೇಳಿದ್ನಂತ, ಕೊನೆಯಾಗ ಇಡಕ್ಕೂ ಬರ್ತೀನಿ, ಗೋರಿ ಕಟ್ಟಾಗೂ ಇರ್ತೀನಿ, ಅಷ್ಟೇ ಅಲ್ಲ ಅಲ್ಲಿ ಯಮದೂತರನ್ನ ತಡೆದು ನಿಲ್ಲಿಸಿದಾಗ ನಾನು ನೀ ಏನಂತ ಹೇಳಿ ಕೇಸಿ ನೀನು ಸ್ವರ್ಗಕ್ಕೆ ಸೇರಿಸುವಂಥದಕ್ಕೆ ನಾನು ಅಲ್ಲಿ ಬರ್ತೀನಿ ಅಂದ್ರಂತ. ಈ ಮೂರು ಸ್ನೇಹಿತರು ಯಾರಂದ್ರ, ಮೊದಲನೇ ಸ್ನೇಹಿತರು ಹೆಂಡ್ರು ಮತ್ತು ಮಕ್ಕಳು. ಎಲ್ಲಿವರೆಗೆ ಬರ್ತಾರೆ ನಾವು ಗಳಿಸಿರ್ತಕ್ಕಂಥ ಹೆಂಡ್ರು ಮಕ್ಕಳಂದ್ರ ನಮ್ಮ ಕುಣೆಯಾಗ ಇಡತನ ಬರ್ತಾರ, ಕುಣೆಗಿಟ್ಟ ತಕ್ಷಣ ಮತ್ತೆ ಹೋಗ್ತಾರ. ನಮ್ಮ ಹೆಸರು ಹೇಳ್ಕೊಂಡು ಐದು ದಿನಕ್ಕೆ ಹನ್ನೊಂದು ದಿನಕ್ಕೆ ಹೋಳಿಗೆ ಮಾಡ್ಕೊಂಡು ಹೊಣ್ತಾರ. ಇನ್ನು ನಾವು ಗಳಿಸಿರ್ತಕ್ಕಂಥ ಸಿರಿ ಸಂಪತ್ತು ಏನೈತಲ್ಲ ಕುಣೆಗಿಡತನನೇ ಇರ್ತದ. ಕುಣೆಗಿಟ್ಟ ಮೇಲೆ ನಮ್ಗೆ ಗೋರಿ ಕಟ್ಟಕ್ಕೆ ಅದೇ ರೊಕ್ಕದಿಂದ ಅಲ್ಲಿ ತನ ಸಿರಿ ಸಂಪತ್ತು ಬರ್ತದ, ಮುಂದ ಬರಂಗಿಲ್ಲ. ನಾವು ಗಳಿಸಿರ್ತಕ್ಕಂಥ ದಾನ ಧರ್ಮ ಪುಣ್ಯ ಏನದಲ್ಲ ಇದು ಎಲ್ಲಿ ತನ ಬರ್ತಂದ್ರ ಸ್ವರ್ಗದಾಗ ಆ ಬ್ರಹ್ಮ ಏನಾದ್ರೂ ನೀನ್ ಏನ್ ಮಾಡಿದೆ, ಆ ಯಮದೂತ ಏನಾದ್ರೂ ನೀ ಏನ್ ಮಾಡಿದೆ ಸರಿ ನೀನು ಒಳಗೆ ಸ್ವರ್ಗಕ್ಕೆ ಬಿಡಂಗಿಲ್ಲ ಅಂದಾಗ ಅಡ್ಡ ಬಂದು ಹೇಳ್ತದಂತ, ಇವನಿಷ್ಟು ದಾನ ಮಾಡಿದನ, ಇಂಥ ಗುರುಗಳು ಶಿಷ್ಯನಾಗಿದ್ದಾನ, ಪುಣ್ಯದ ಕಾರ್ಯ ಮಾಡಿದನ, ಸರಿ ಇವನಿಗೆ ಅಂತ ಯಮದೂತನ ಸರಿಸಿ ಒಳಗೆ ಹೋಗ್ತಾನಂತದ. ಹಂಗಾಗಿ ದಾನ ಧರ್ಮ ದೊಡ್ಡ ಪುಣ್ಯ. ಅಂತ ಪುಣ್ಯವನ್ನ ಪರಮ ಪೂಜ್ಯರ ಪಾದದಿಂದ ನೀವು ಮಾಡಿದ್ರೆ ಪುಣ್ಯಾತ್ಮರಾಗ್ತೀರಿ. ಬಂಧುಗಳೇ, ಮನುಷ್ಯನಿಗೆ ಗುರುವಿನ ಮೇಲೆ ಅಂತಃಕರಣ ಬಂತು ಅಂದ್ರೆ ಅವನು ಏನ್ ಬೇಕಾದ್ರೂ ಆಗ್ಬಲ್ಲ. ಆದ್ರೆ ಮನುಷ್ಯನಿಗೆ ಯಾವತ್ತೂ ದುರಾಸೆ ಬರಬಾರ್ದು. ದುರಾಸೆ ಬಂತು ಅಂದ್ರ ಅವನು ಏನಾಗ್ತಾನ ಅವನಿಗೆ ಗೊತ್ತಾಗಲ್ಲ.
ಹಂಗೆ ಈಗ ಮೊನ್ನೆ ನಿರುಪಾದಪ್ಪನ ಜಾತ್ರೆ ಆಯ್ತಲ್ಲ, ಆಲೋಚನೆಗಳು ನಮ್ಮ ದೃಷ್ಟಿ ಏನೈತಲ್ಲ, ನಮ್ಮ ದೃಷ್ಟಿ ಸರಿಯಾಗಿದ್ರೆ ಮಾತ್ರ ನಮ್ಮ ಜೀವನ ಸರಿಯಾಗಿರ್ತದ. ಸ್ವಲ್ಪ ಏನಾದ್ರೂ ಬದಲಾವಣೆ ಆದ್ರೆ ನಮ್ಮ ಜೀವನನೇ ಬದಲಾಗ್ತದೆ. ನಿರುಪಾದೇಶ್ವರ ಜಾತ್ರೆ ಇತ್ತಲ್ಲ ಮೊನ್ನೆ, ಹಂಗ ಆ ಬಂದಾಗ ಮಗಳನ್ನು ಮನೆಗೆ ಬಂದಿದ್ಲಂತ, ಅಳಿಯನು ಬಂದಿದ್ದ, ಸೊಸಿನೂ ಮನೆಗಿದ್ಲು, ಮಗನೂ ಮನೆಗಿದ್ದ. ರಾತ್ರಿ ಅಪ್ಪನ ಕಾರ್ಯಕ್ರಮ ಏನಾಯ್ತಲ್ಲ ಮುಗಿಸ್ಕೊಂಡು ರಾತ್ರಿ ಮನೆಗೆ ಹೋಗಿ ಮಕ್ಕೊಂಡ್ರು. ಮಧ್ಯಾಹ್ನ ಅಂದ್ರೆ ರಾತ್ರಿ ನಡುರಾತ್ರಿ ಒಂದ್ ಎರಡು ಗಂಟೆ ಆಗಿತ್ತು. ಮಗಳ ಮಗ ಎದ್ದು ಅಳಕ್ ಚಾಲು ಮಾಡಿದ. ಕೂಸು, ಮಗಳದ ಕೂಸು. ಒಂದು ರೂಮ್ನ್ಯಾಗ ಅವ್ರು ಮಕ್ಕೊಂಡಿದ್ರು, ಇನ್ನೊಂದು ರೂಮ್ನ್ಯಾಗ ಸೊಸಿ ಮಗ ಮಕ್ಕೊಂಡಿದ್ರು. ಅಲ್ನಾಗ ಇವರಿಬ್ರು ಗಂಡ ಹೆಂಡತಿ ಮದುವೆ ಮಕ್ಕೊಂಡಿದ್ರು. ಯಾವಾಗ ಮಗಳ ಮಗ ಎದ್ದು ಅಳಕ್ ಪ್ರಾರಂಭ ಆದ ತಕ್ಷಣ ಅವ ಗಂಡ ಆದಂತ ಅಂದ್ರೆ ಅಳಿ ಆದಂಥವು ಎದ್ದು ರಮೇಶ್ ಆ ಕೂಸನ ಚೋ ಬಡ್ದು ಮನ್ಸಕತ್ತಿದ್ದ. ಹೊರಗಿರ್ತಕ್ಕಂಥ ಮುದುಕ ಮುದುಕಿ ವಿಚಾರ ಮಾಡ್ತಿದ್ವು ಅಂತ, ನೋಡ್ರಿ ನನ್ನ ಮಗಳು ಎಷ್ಟು ಪುಣ್ಯವಂತೆ ಆಳ, ನನ್ನ ಹಳಿಯ ನನ್ನ ಮೊಮ್ಮಗನ ಸಮಾಧಾನ ಮಾಡ್ಸಕತ್ತೇನ, ನನ್ನ ಮಗಳು ಎಷ್ಟು ಪುಣ್ಯ ಮಾಡ್ಯಾಳ, ಎಷ್ಟೆಲ್ಲ ಪುಣ್ಯ ಮಾಡಿರ್ತಕ್ಕಂಥ ನನ್ನ ಮಗಳಿಗೆ ಒಳ್ಳೆ ಹಳೆ ಸಿಕ್ಕಾನಂತ ಅಕ್ಕಿ ಮಾತಾಡ್ತಿದ್ಲಂತ. ಅಷ್ಟೊತ್ತಾಯ್ತು. ಇನ್ನೊಂದು ತಾಸು ಅರ್ಧ ತಾಸಾಗಿ ಆ ಕಡೆ ತನ್ನ ಮಗ ಮತ್ತು ಸೊಸೆ ಮಕ್ಕಳಿದ್ರಲ್ಲ, ಆ ಕೂಸು ಎತ್ತಿ ಅಲ್ಲಿ ಗಂಡ್ಮಗನ ಎದ್ದು ಸಮಾಧಾನ ಮಾಡಿದ್ನಂತ, ಮಲ್ಕೊ ಮಲ್ಕಂತ. ಅವಾಗ ಇಲ್ಲೇನು ಹೊರಗೆ ಮಕ್ಕೊಂಡಿದ್ರಲ್ಲ, ನೋಡ್ರಿ ಎಷ್ಟು ಸೋಂಬೇರಿ ಆಳ ನಮ್ಮ ಸೊಸಿ, ಹೆಣ್ಮಗಳಾದಕ್ಕಿ ಕೂಸು ಎದ್ದದು ನೋಡಿ ನೋಡಕ್ ಬರಂಗಿಲ್ಲ, ನನ್ನ ಮಗನೇ ಮಾಡ್ಬೇಕ ಎಲ್ಲ ಅಂತ ಅಕ್ಕಿನ ತಲೆಯೊಳಗೆ ಬೆಳಕತ್ತೆ ಅಂತ. ಎಲ್ಲಿ ನಿನಗ ಸೊಸಿ ಅನ್ನುವಂಥದ್ದು ಅಂದ್ರ ಆಕೆ ನನ್ನ ಮಗಳಂತ ನಿನಗೆ ಭಾವನೆ ಬರ್ಲಿಲ್ಲಲ್ಲ, ನಿನ್ನ ಮನಸ್ಸು ಕೆಡಿತಲ್ಲ, ಅಲ್ಲಿ ನಿನ್ನ ಸಂಸಾರ ಹಾಳಾಗ್ತದ. ಬಂದಂತ ಸೊಸಿ ಇವತ್ತಲ್ದ ನಾಳೆ ಅತ್ತಿ ಆಗ್ತಾಳ, ನಿನ್ನ ಹತ್ತಿಕ್ತಾಳ, ನಿನ್ನ ಹತ್ತಿಕ್ತಾಳ, ನೀನು ಮತ್ತೆ ಮೂಲಿಗೆ ಬಿಡ್ಬೇಕು ಮುದುಕಿ ಆದಾಗ. ಯಾಕಂದ್ರ ಮಗ ಅಂದ್ರ ಮನೆತನದ ಘನತೆಯನ್ನು ಕಾಪಾಡುವಂತವನಿಗೆ ಮಗ ಅಂತ ಕರಿತೀವಿ, ಅಪ್ಪ ಅವ್ವ ಅಂತ ಕರಿತೀವಲ್ಲ, ತಂದೆ ತಾಯಿ ಅಂತ ಕರಿತೀವಲ್ಲ. ತಂದೆ ಅಂದ್ರೆ ತಂದು ಹಾಕುವಂತವನಿಗೆ ತಂದೆ, ತಂದೆ ತಂದು ಹಾಕುವಂತವನು, ನಮ್ಮನ್ನೆಲ್ಲರನ್ನು ಸಲ್ಲುವಂತವನು ತಂದೆ. ತಾ ಅಂತ ಯಾರು ಇಸ್ಕೊಂಡು ಸಂಸಾರ ಮಾಡ್ತಾಳ ಆಕಿ ತಾಯಿ. ತಾಯಿ ತಾ ಅಂತ ಇಸ್ಕೊಂಡು ಸಂಸಾರ ಮಾಡ್ತಕ್ಕಂಥವಳೆ ತಾಯಿ. ಹಾಗಾಗಿ ತಂದೆ ತಾಯಿ ಎಲ್ಲರಲ್ಲಿ ಒಳ್ಳೆ ಭಾವನೆಗಳು ಇದ್ದು ಅಂದ್ರ ಆ ಸಂಸಾರ ಸ್ವರ್ಗಕ್ಕ ಇನ್ನೇನು ಒಂದೇ ಗೇಣು ಉಳಿತದ, ಅಷ್ಟು ದೊಡ್ಡ ಸುಖವನ್ನು ಅನುಭವಿಸುವಂಥದ್ದಾಗ್ತದ. ಮನಸ್ಸಲ್ಲಿ ಏನಾದ್ರೂ ದುರಾಸೆ ಬೆಳೀತಂದ್ರ ಅವನೇ ಕೆಟ್ಟ ದಾರಿಗೆ ಹಿಡಿಯುವಂಥವನಾಗ್ತಾನೆ. ಹೀಗೆ ಒಂದಿಬ್ಬರು ಅಣ್ಣ ತಮ್ಮರಿದ್ರಂತ ಸಣ್ಣ ಸಣ್ಣ ವಿಚಾರಕ್ಕೆ ಅಣ್ಣ ತಮ್ಮರ ಮಧ್ಯೆ ಜಗಳ ಬರವೆ. ಎಷ್ಟು ವರ್ಷ ಇದ್ರೆ ಅಣ್ಣ ತಮ್ಮರು ಬ್ಯಾರ್ಯಾಗ ತಪ್ಪಂಗಿಲ್ಲ. ಮದುವೆ ಆಯ್ತು, ನಂತರ ಅವರಿಬ್ರು ಬ್ಯಾರೆ ಆದ್ರು. ಬ್ಯಾರೆ ಆದಾಗ ಅವನಿಗೊಂದು ಹತ್ತು ಎಕರೆ, ಇವನಿಗೊಂದು ಹತ್ತು ಎಕರೆ ಹೊಲನೂ ಬಂತು. ಚೆನ್ನಾಗೇ ಸಂಸಾರ ಮಾಡ್ತಾ ಇದ್ರು. ಊರನ್ ಮಂದಿ ಸುಮ್ಮನೆ ಇರ್ಬೇಕಲ್ಲ. ತಮ್ಮನ ಹೆಂಡತಿ ಕಿವಿ ಗಿಂಡಕ್ ಚಾಲೂ ಮಾಡಿದ್ಲು ಬೋರಿಗೆ ನೀರಿಗೆ ಬಂದಾಗ, ನೋಡು ನಿನಗೆ ಹೊಲ ಯಾಕಡೆ ಬಂದದ? ಇಲ್ಲ ಹಳ್ಳದ ಕಡೆ ಬಂದ.
ಹಳ್ಳದಾಗ ನೀರ್ ನಿಂದಿರ್ತಾವ, ಏನೈತಲ್ಲಿ ನಿಮ್ಮ ಮಾವ ನಿಮಗ್ ಮೋಸ ಮಾಡ್ಯಾನ, ಅಲ್ಲಿ ನೀರ್ ನಿಂದ್ರಂತವಲ್ಲ ನಿಮಗ್ ಕೊಟ್ಟಾನ. ಈ ವರ್ಷ ಎಷ್ಟಾಗ್ಯದ? ಅವ್ರದ್ದು ಹತ್ತು ಚೀಲ ಆಗ್ಯದ, ನಮ್ಮದು ಒಂಬತ್ತುವರೆ ಚೀಲ ಆಗ್ಯದ. ನೋಡು, ಅರ್ಧ ಚೀಲ ಅರ್ಧ ಚೀಲ ಕಡಿಮೆ ಅಂದ್ರೆ ಹಿಂಗ ಹತ್ತು ವರ್ಷಕ್ಕ ಐದು ಚೀಲ, ಇಪ್ಪತ್ತು ವರ್ಷಕ್ಕೆ ಹತ್ತು ಚೀಲ ಕಡಿಮೆ ಆಯ್ತು ನಿಮ್ಗ. ತಲೆ ತುಂಬಿಟ್ಲಕ್ಕಿಗೆ ಬೆಳಕೆತ್ತದು, ಸಣ್ಣಗೆ ಬೆಳಕತ್ತಿ. ಗಂಡನ ಜೊತೆ ರಾತ್ರಿ ಜಗಳ ಚಲು, ನಮ್ಮ ನಿಮ್ಮ ಅಣ್ಣ ಮೋಸ ಮಾಡ್ಯಾನ, ನಮ್ಗ ಹಿಂಗ್ ಕೊಟ್ಟನ. ರಾತ್ರಿ ಗಿವ್ ಅಂತ ಬೆಳತನ ಹೆಂಡತಿ ಕಿವಿ ಕೇಳಿ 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 ಮುಂಜಾನೆ ಎದ್ದು ಬಂದು ಅದೇನು ಹಿರಿಯರೆಲ್ಲ ಕಲ್ತು ಒಂದು ಕಲ್ಲು ಹಾಕಿರ್ತಿರಲ್ಲ, ಹೊಲ್ದಾಗ ಎರಡು ಭಾಗ ಮಾಡಿದ ಕಲ್ಲು ಹಾಕ್ತಿರಲ್ಲ, ಆ ಕಲ್ಲು ಒಂದು ಮಾಡದಷ್ಟು ಕಿತ್ತೀವಿ ಆ ಕಡೆ ಹಾಕಿದ. ಇದನ್ನ ಅಕ್ಕಾದಕ್ಕೆ ನೋಡಿದ್ಲು. ಮರುದಿನ ತನ್ನ ಗಂಡ ಬಂದು ನೋಡಿ ನಿಮ್ಮ ತಮ್ಮ ಹಿಂಗ್ ಮಾಡ್ಯಾನ, ಆ ಕಲ್ಲು ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಹಾಕಾಗ ಆ ಕಲ್ಲು ಅಂತಿತ್ತಂತ, ತಮ್ಮ ನೀವ್ ಏಟೇ ನನ್ನ ಕಲ್ಲು ಆ ಕಡೆ ಈ ಕಡೆ ಮಾಡಿದ್ರು ನಾಳೆ ನಿಮ್ಗೆ ಸತ್ತಾಗ ಹೊಲ್ದಾಗ ಎಲ್ಲಿ ಕಲ್ಲು ಸಿಗಲ್ಲ, ನನ್ನೇನು ಆ ಕಡೆ ಈ ಕಡೆ ಮಾಡಕತ್ತಿಲ್ಲ, ನಾನಾ ಬಂದು ನಿಮ್ಮ ಸಮಾಧಿ ಮೇಲೆ ಕುಂದಿರ್ತಂತಿತ್ತಂತ ಕಲ್ಲದು. ಹಾಗಾಗಿ ಮನುಷ್ಯನಾಗ ಏನೈತಲ್ಲ, ಕೆಟ್ಟದ್ದು ದುರಾಲೋಚನೆ ಬರಬಾರದು. ದುರಾಲೋಚನೆ ಬಂತಂದ್ರೆ ಏನೆಲ್ಲ ಕೆಟ್ಟ ಅನಾಹುತಗಳಾಗ್ತಾವೆ. ಹೀಗೆ ಇಬ್ರು ಅಣ್ಣ ತಮ್ಮರಿದ್ದಾಗ ತಮ್ಮ ಚೆನ್ನಾಗಿ ರೈತಾಪಿ ವರ್ಗದವರಿಬ್ರು ಬಹಳ ಚಂದ ಸಂಸಾರವನ್ನ ಮಾಡ್ಕೊಂಡು ಹೋಗ್ತಾ ಇದ್ರು. ಮಾಡ್ಕೊಂಡು ಹೋಗುವಂಥ ಪ್ರಸಂಗದೊಳಗ ತಮ್ಮ ಮಡಿಕೆಯನ್ನು ಹೊಡಿತಾ ಇದ್ದ. ಹೊಲದಲ್ಲಿ ಹೊಲದ.